ಅಡಿಕೆ ಸುಳಿ ಹೋಯ್ತು.
ಹ್ಞೂ.
ಸುಳಿ ಹೋದಾಗ
ಓ, ಅದು
ಅಲ್ಲಿಂದ ನೋಡಿ, ಅಲ್ಲಿಂದ ಸುಳಿ ಬಂದು ಮತ್ತೆ ಮರ ಬೆಳೆದಿರೋದು.
ಹೌದು.
ಈ ಅಡಿಕೆ ಮರ ಸುಳಿ ಹಳದಿ ಬಣ್ಣಕ್ಕೆ ಬಂದಾಗ ಕೆಳಗವಾಗದ ಒಂದು ಗರಿ ಬಿಟ್ಟು ಉಳಿದಿದ್ದ ಇಲ್ಲಿ ಪೂರ್ತಿ ಕುಯ್ದು ಹಾಕಿಬಿಟ್ಟು ಇಷ್ಟಕ್ಕೆ ತಲೆ ಉಲ್ಟಿಸ್ಬಿಟ್ಟು ಈ ಭಾಗ ಹಿಂಗೆ ಸೀಳಿಬಿಟ್ರೆ ಅಲ್ಲಿ ಬಿಳಿ ಹುಳ ಇರುತ್ತೆ, ಆ ಬಿಸಿಲು ಬಿದ್ದು ಸತ್ತೋಗುತ್ತೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಒಂದೂವರೆ ತಿಂಗಳು 2 ತಿಂಗಳಿಗೆ ಮತ್ತೆ ಸುಳಿ ಬರುತ್ತೆ. ಒಂದು ವರ್ಷ ನಿಮಗೆ ಪೈರಿರಲ್ಲ, ನಂತರ ನಿಮಗೆ ಬೆಳೆ ನಿಮಗೆ ಸಿಗುತ್ತಾ ಹೋಗುತ್ತೆ.
ಅಲ್ಲ ಸರ್, ಏನು ಸರ್ ಆ ಥರ ಡಿಸೈನ್ ಮಾಡಿದ್ದು ಹೇಳ್ಬಿಟ್ಟು?
ನೋಡಿ ಅಲ್ಲಿ ಕಿರಿಗಣ್ಣೆ ಬಿದ್ದಿದೆ, ಅಲ್ಲಿ ಕಬ್ಬಣ ಇದ್ದಂಗೆ ಇರುತ್ತೆ, ಅಷ್ಟು ಗಟ್ಟಿ ಇದೆ ಅಲ್ಲಿ.
ಹಾಂ ಹಾಂ, ಓಕೆ.
ನೋಡಿ ಇಲ್ಲಿ ಇಡುಗಳು ಮುಂಡೆ ರೋಗ ನೋಡಿ ಇಲ್ಲಿ ತೋರಿಸ್ತೀನಿ.
ಅಲ್ಲ ಅಲ್ಲ, ಈ ರೋಗದ್ದು ಇನ್ನೊಂದ್ಸಲ ಹೇಳ್ಬಿಡಿ ಸರ್, ಅದು ಹೆಂಗೆ ಕಟ್ ಮಾಡೋದು?
ನೀವು ಏನು ನಾವು ಕಾಯಿ ಕುಯ್ತೀವಲ್ಲ, ಕಾಯಿ ಇಳಿಸ್ತೀವಲ್ಲ, ರೋಟಿ ಅಂತೀವಿ, ಕೆಲವರು ಜವಣಿಗೆ ಅಂತಾರೆ, ಅದರಲ್ಲಿ ದೋಟಿ ಅಂತಾರೆ.
ಹಾಂ
ಅದರಲ್ಲಿ ಕುಡ್ಲಲ್ಲಿ ಹಿಂಗೆ ಕುಯ್ದರೆ ಬಾಳೆ ಮರ ಕುಯ್ದಂಗೆ ಕುಯ್ಬೋದು ಈ ಭಾಗವ.
ಹಾಂ ಹಾಂ
ಹಿಂಗೆ ಕುಯ್ದುಬಿಟ್ರೆ ಇದು ತಲೆ ಬಿದ್ದೋಗುತ್ತೆ.
ಹಾಂ
ಈ ಭಾಗ ಕುಡ್ಲಲ್ಲಿ ಸೀಳ್ಬಿಟ್ರೆ ಆ ಮಧ್ಯದಲ್ಲಿ ಬಿಳಿ ಹುಳ ಇರುತ್ತೆ, ಆ ಹುಳ ಆ ಬಿಸಿಲಿಗೆ ಸತ್ತೋಗುತ್ತೆ, ಮತ್ತೆ ಸುಳಿ ಬರುತ್ತೆ.
ಹಾಂ. ಓಕೆ. ಅದು ಇಲ್ಲೇ ಇಲ್ಲೇ ಸುಳಿ ಇರ್ತವೆ, ಕಟ್ ಮಾಡಬೇಕಾ?
ಹ್ಞೂ, ಆ ಸುಳಿ ಭಾಗದಲ್ಲೇ ಕಟ್ ಮಾಡಬೇಕು.
ಓಕೆ.
ಕಟ್ ಮಾಡಿ ಮತ್ತೆ ನಿಮಗೆ ಒಂದು ವರ್ಷ ಅದು ಬೆಳೆ ಇರೋದಿಲ್ಲ, ಮತ್ತೆ ಸುಳಿ ಬಂದು ಮತ್ತೆ ಬೆಳೆಯುತ್ತೆ.
ಹ್ಞೂ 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 ಹ್ಞೂ
ಮತ್ತು ಇದು ಗರಿಗಳು ಚಿಕ್ಕ ಚಿಕ್ಕದಾಗುತ್ತೆ, ಅದು ಇಡುಗಳು ಮುಂಡೆ ರೋಗ ಅಂತಂತಾರೆ.
ಹ್ಞೂ ಹ್ಞೂ. ಹಾಂ,
ನೋಡಿ ಆ ಒಂದು ಅಡಿಕೆ ಮರ ಆ ಥರ ಆಗಿದೆ.
ಯಾವುದದು ಬ್ಲ್ಯಾಕಾ?
ಅದು ಇಲ್ಲಿ ಬನ್ನಿ ಹೋಗೋಣ. ಆ ಮರಕ್ಕೆ ಕೆಲವರು ಪೂರ್ತಿ ಅದನ್ನೇ ಬಿಡು ಅಂತ ಕಡ್ದು ಹಾಕಿಬಿಡ್ತಾರೆ.
ಹ್ಞೂ ಹ್ಞೂ
ಏನು ಕಡ್ದು ಹಾಕೋದೇ ಬೇಕಾಗಲ್ಲ.
ಹ್ಞೂ ಹ್ಞೂ.
ಒಂದು ಲೀಟ್ರ್ ನೀರಿಗೆ ಒಂದು 200 ಗ್ರಾಮು ಅಥವಾ 100 ಗ್ರಾಮ್ ಎಷ್ಟು ಕರಗುತ್ತೆ ಅಷ್ಟು ಉಪ್ಪು. ಅದು ನೋಡಿ ಅದು ಗರಿ ಉದ್ದಾಗಿ ಬರ್ತಾಯಿದೆ ಈ ವರ್ಷ.
ಇದು ಹಾಂ, ಇಷ್ಟು ಚಿಕ್ಕದಾಗಿದೆ. ಹೌದು ಹೌದು ಹೌದು.
ಅದಕ್ಕೆ ಉಪ್ಪಿನ ನೀರು ಚಿಮುಕ್ಸಿದ್ದೆ ಮೇಲ್ಭಾಗಕ್ಕೆ.
ಹಾಂ. ಅಲ್ಲ, ಮೊದಲು ಆ ಕಾಯಿಲೆ ಏನು? ಇಡುಗ್ಲು ಮುಂಡೆ ರೋಗ ಅಂದ್ರೆ ಏನು?
ಅದೇ ಗರಿಗಳು ಚಿಕ್ಕದಾಗುತ್ತೆ ಚಿಕ್ಕದಾಗುತ್ತೆ, ಮತ್ತು ಸುಳಿ ಹಳದಿ ಬಣ್ಣಕ್ಕೆ ಬಂದು ಬಿದ್ದೋಗುತ್ತೆ.
ಚಿಕ್ಕದಾಗೋದು. ಹಾಂ,
ಈಗ ಉಪ್ಪಿನ ನೀರು ಹಾಕಿದ್ದೆ ನೋಡಿ, ಅದು ಗರಿ ಉದ್ದ ಬರ್ತಾಯಿದೆ
ಓಕೆ. ಉಪ್ಪಿನ ನೀರು ಎಲ್ಲಿ ಸ್ಪ್ರೇ ಮಾಡಬೇಕು?
ಮೇಲ್ಭಾಗಕ್ಕೆ.
ಮೇಲ್ಭಾಗಕ್ಕೆ.
ಮೇಲ್ಭಾಗಕ್ಕೆ
ಹಾಂ ಹಾಂ
ಗರಿಗಳಿಗೆ ಉಪ್ಪಿನ ನೀರು ಸಿಂಪಡಣೆ ಮಾಡಿದರೆ ಮತ್ತೆ ಅದು ನೋಡಿ ಈ ಸರಿ ಗರಿ ಉದ್ದ ಬರ್ತಾ ಇದ್ದಾವೆ.
ಹಾಂ ಹಾಂ. ಓಕೆ.
ಕಾಂಡನೂ ಕೂಡ ಅಲ್ಲಿ ಚಿಕ್ಕದಾಗಿ ನೋಡಿ ಆ ಕಿರಿಗೆಣ್ಣೆ ಬಿದ್ದಿದೆ. ಅದು 3 ವರ್ಷದಿಂದಲೂ ಆ ಥರ ಇತ್ತು. ಈಗ ಈ ವರ್ಷ ಉಪ್ಪಿನ ನೀರು ಹಾಕೋದಕ್ಕೆ ಅದು ಆ ಥರ ಮತ್ತೆ ಉಪ್ಪಿನ ನೀರು
ಹೆಂಗೆ ಸ್ಪ್ರೇ ಮಾಡಿದ್ರಿ ಸರ್ ನೀವು? ಅದು ಹೆಂಗೆ ಸ್ಪ್ರೇ ಮಾಡಿದ್ರಿ ಅಲ್ಲಿಗೆ?
ನಾವೇನು ಇದು ಅಡುಗೆ ಗೊನೆ ಕುಯ್ತೀವಲ್ಲ, ರೋಟಿ ಅಥವಾ ದೋಟಿ ಅಂತೀವಲ್ಲ, ಅದ್ರ ತುದಿಗೆ ಒಂದು 2 ಲೀಟ್ರದು ನೀರು ಹಿಡಿಯೋಂಥ ಪ್ಲಾಸ್ಟಿಕ್ ಕವರಿಗೆ ಉಪ್ಪಿನ ನೀರು ತುಂಬಿಟ್ಟು ಅಲ್ಲಿ ಹಿಂಗೆ ಅಳ್ಳಾಡ್ಸಿದ್ರೆ ನೀರು ಬೀಳುತ್ತೆ.
ಹಾಂ ಹಾಂ. ಓಹೋ, ಅಷ್ಟೇ.
ಇಲ್ಲಾಂದರೆ ದೊಡ್ಡದೇನಾದ್ರು ರೈನ್ ಗನ್ ಟೈಪ್ ಸ್ಪ್ರೇಯರ್ ಇದ್ದರೆ, ಗಟಾರ್ ಇದು ಸ್ಪ್ರೇಯರ್ ಇದ್ದರೆ ಅದ್ರಲ್ಲಿ ಬೇಕಾದ್ರೆ ನೀವು ಸಿಂಪಡಣೆ ಮಾಡ್ಬೋದು.
ಹ್ಞೂ, ಕರೆಕ್ಟು. ಹಾಂ ಹಾಂ ಹಾಂ.
ಈ ರೀತಿ ಒಟ್ಟಾರೆ ಒಟ್ಟಿನಲ್ಲಿ ಉಪ್ಪಿನ ನೀರು ಬಿದ್ದರೆ ಅದು ಮತ್ತೆ ಸುಳಿ ಗರಿ ಚೆನ್ನಾಗಿ ಬರುತ್ತೆ.
ಓಕೆ. ಹ್ಞೂ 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 ಹ್ಞೂ.
ನೋಡಿ ಇದು ಬಿದ್ದಿರೋ ಗರಿ ಇದು.
ನೋಡಿ, ಇದು ಬಿದ್ದಿರೋ ಗರಿ ಉದ್ದಾಗಿ ಬಂದಿದೆ. ಇದು ಗರಿ ಚಿಕ್ಕದಾಗಿ ಬರೋದೀಗ ಉದ್ದ ಬರ್ತಾ ಇದೆ.
ಓಕೆ. ಹಾಂ ಹಾಂ. ಇದು ಈಲ್ಡ್ ಮೇಲೆ ಪರಿಣಾಮ ಬೀರುತ್ತಾ ಒಂದಷ್ಟು ವರ್ಷ?
ಒಂದು ನೋಡಿ, ಇದರಲ್ಲೇ 2 ವರ್ಷದಿಂದಲೂ ಪೈರಿಲ್ಲ ಇದು.
2 ವರ್ಷದಿಂದನೂ ಇಲ್ಲ.
2 ವರ್ಷದಿಂದಲೂ ಇಲ್ಲ. ಈ ಸರಿ ನೀರು ಹಾಕೋತಿ ಗರಿ ಉದ್ದ ಬರ್ತಿದ್ದಾವೆ.
ಹಾಂ ಹಾಂ. ನೆಕ್ಸ್ಟ್ ಇಯರಿಂದ ನೋಡ್ಬೋದು ನೀವು.
ನೆಕ್ಸ್ಟ್ ಇಯರಿಂದ ಒಂಬಾಳೆ ಬರುತ್ತೆ.
ಹಾಂ,
ಈ ವರ್ಷ ಬಹುತೇಕ ಈ ವರ್ಷ ಬರೋದಿಲ್ಲ.
ಅಂದರೆ ಹೋಗ್ತಾರ ಏನಿದು ಒಂಟೆ ಹೋಯ್ತು ಅನ್ನೋ ಮರನ ನೀವು ಬದುಕಿಸ್ಕೊಂಡಿದ್ದೀರಾ.
ಒಂಬಾಳೆ ಕಚ್ಚಿದೆ ಈ ವರ್ಷವೇ. ಹಾಂ, ಬದುಕಿಸ್ಕೊಂಡಿದ್ದೀನಿ.
ಕೆಲವರಾಗಿದ್ರೆ ಅಂದ್ರೆ ಬೇರೆಯವರಾಗಿದ್ರೆ ಹೋಗಿಸ್ಬಿಡೋರು, ಏಯ್ ಬೇಡ ಬೇರೆದಾಕಂತ.
ಆಗ ಬೇಗ ಕಡ್ದು ಹಾಕಿಬಿಡ್ತಾರೆ.
ಹಾಂ, ಇದೆಲ್ಲ ನಿಮಗೆ ಹೆಂಗ್ ಗೊತ್ತಾಯ್ತು ಸರ್? ಈ ಉಪ್ಪಿನ ನೀರು ಹಾಕ್ಬೇಕು ಇಲ್ಲ ಹಿಂಗೆ ಅರ್ಧ ಕಡಿಬೇಕು,
ಸುಮ್ಮನೆ ಪ್ರಯೋಗ ಮಾಡಿದಾರೆ ಅಷ್ಟೇ ಅಷ್ಟೇ ಸರ್ ಇದು.
ಎಲ್ಲ ನಿಮ್ಮ ಪ್ರಯೋಗದಿಂದನೇ?
ಹಾಂ, ಸುಮ್ಮನೆ ನೋಡೋಣ ಅಂತಂದು ಸುಮ್ಮನೆ ಮಾಡಿರೋದು.
ಹಾಂ ಹಾಂ. ಓಕೆ.
ನಾವು ಯಾವುದೇ ಒಂದು ಸಮಸ್ಯೆನೂ ರಾತ್ರಿ ಹೊತ್ತು ಯೋಚನೆ ಮಾಡ್ತಾ ಮಲಗಿರೆ ಅದು ರಿಸಲ್ಟ್ ಕೊಡುತ್ತೆ.
ಹ್ಞೂ ಹ್ಞೂ. ಓಕೆ.
ನೋಡಿ, ಇಲ್ಲಿ ಟ್ರಂಚ್ ಇದೆ, ಇದರ ಗೊಬ್ಬರ ಇದೆ.
ಟ್ರೆಂಚ್ ಇದು.
ಅದು ಈ ಸಾಲಿಗೆ ಇಲ್ಲಿ ಟ್ರಂಚ್ ಇಲ್ಲ.
ಹ್ಞೂ.
ಇಲ್ಲಿ ನೋಡಿ, ಇಲ್ಲಿ ಗರಿಗಳನ್ನ ಇಲ್ಲಿ ಹಾಕಿದ್ದೀನಿ.
ಹಾಂ,
ಇಲ್ಲಿ ನೋಡಿ, ಇಲ್ಲಿ ಗೊಬ್ಬರ ಹೆಂಗಿದೆ ನೋಡಿ.
ಇದು ಟ್ರೆಂಚ ಇದು?
ಇಲ್ಲ ಇಲ್ಲ, ಸುಮ್ಮನೆ ಗರಿ ಹಾಕಿರೋದು, ಗರಿ ಹಾಕಿರೋದು.
ಸುಮ್ಮನೆ ಸುಮ್ಮನೆ ಹಾಕಿರೋದು ಮೇಲ್ಗಡೆ. ಹಾಂ ಹಾಂ.
ನೋಡಿ ಗೊಬ್ಬರ ಹೆಂಗಿದೆ ನೋಡ್ರಿ.
ಓ, ಗೊಬ್ಬರ.
ಇಲ್ಲೇ ಇಲ್ಲೇ ಈ ತೆಂಗಿನ ಮರಕ್ಕೆ ಇಲ್ಲೇ ಗೊಬ್ಬರ ಸಿಗುತ್ತೆ. ಈ ತೇವಾಂಶನೂ ಇರುತ್ತೆ ನೋಡ್ರಿ.
ತೇವಾಂಶನೂ ಸಿಗುತ್ತೆ ಇಲ್ಲಿಗೆ.
ಎಷ್ಟು
ಹೆಂಗ್ ಸಿಗುತ್ತೆ ತೇವಾಂಶ? ನೀವೆಲ್ಲರೂ ಹನಿ ನೀರಾವರಿ ಕೊಟ್ಟಿದ್ರೆ ಸಿಗ್ತಾ ಇರಲಿಲ್ಲ.
ನೀರು ನೀರು ಹಾಂ ಹಾಂ
ತುಂತುರು ನೀರಾವರಿ ಆಗಿರೋದಕ್ಕೆ ಇಲ್ಲಿಗೆ ಬರ್ತಾ ಇದೆ ತೇವ.
ಹಾಂ ತೇವಾಂಶ ಒಂದೇ ಸ್ವಲ್ಪ ನೋಡ್ರಿ. ಇಲ್ಲಿ ಇಲ್ಲಿ ಎಲ್ಲ ಭಾಗದಲ್ಲೂ ಒಳ್ಳೆ ತೇವಾಂಶ ಇದೆ.
ಹೌದು, ತೇವಾಂಶ ಇದೆ. ಹೌದು, ಈ ರೀತಿ ತೇವಾಂಶ ಇರಬೇಕು ಅಂತಂದ್ರೆ ತುಂತುರು ಹನಿ ನೀರಾವರಿಯಿಂದ ಮಾತ್ರ ಸಾಧ್ಯ,
ತುಂತುರು ಅಥವಾ ಸ್ಪ್ರಿಂಕ್ಲರ್ ನೀರು ಆ ರೀತಿ ಕೊಟ್ಟರೆ ಮಾತ್ರ ಸಾಧ್ಯ.
ಸ್ಪ್ರಿಂಕ್ಲರ್ ನೀರಿಂದ ಮಾತ್ರ.
ನೋಡಿ, ಇದು ಎಲ್ಲ ತಲೂ ಒಂದೇ ಸಮಕ್ಕಿದೆ ಕೊನೆಯವರೆಗೆ. ಎಲ್ಲ ನೀವು ನಾಲ್ಕು ಮೂಲೆನೂ ಕೂಡ ತೇವಾಂಶ ಒಂದೇ ಸಮಕ್ಕಿದೆ.
ಹ್ಮ್ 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 ಹ್ಮ್. ನಿಮ್ಮ ತೋಟ ಪೂರ್ತಿ ತೇವಾಂಶ ಇರಬೇಕು ಅಂದ್ರೆ ಇದು ತುಂಬಾ ಸಹಾಯ ಮಾಡುತ್ತೆ ವಿಂಕ್ಲರ್.
ಹಾಂ ಹ್ಞೂ ಈ ರೀತಿ ಮಾಡಬೇಕು. ಹ್ಞೂ
ಓಕೆ.
ನೋಡಿ, ಇಲ್ಲಿ ಯಾವ ಮರನೂ ಕೂಡ ಒಂದೇ ಸಮಕ್ಕೆ ಇದೆ ಇಳುವರಿ.
ಹಾಂ ಹಾಂ. ಸರ್, ಎಷ್ಟಡಿಗೆ ಒಂದು ಟ್ರೆಂಚ್ ಇರುತ್ತೆ ನಿಮ್ಮ ತೋಟದಲ್ಲಿ?
60 ಅಡಿಗೆ 60 ಅಡಿಗೆ.
60 ಅಡಿಗೆ 60 ಅಡಿಗೆ ಅಂದ್ರೆ ಅದು ಲಾಸ್ಟ್ ಟ್ರೆಂಚ ನಿಮ್ಮಲ್ಲಿ?
ಹಾಂ, ಅದು ಲಾಸ್ಟ್ ಟ್ರಂಚು.
ಈ ಕಡೆ ಒಂದು ಮಾಡ್ಕೊಂಡಿಲ್ವಾ ನೀವು?
ಇಲ್ಲಿ ಟ್ರಂಚು ನಮ್ಮದು ಲಾಸ್ಟ್ ಕೊನೆ ಬಾರ್ಡ್ರಲ್ಲ, ಇಲ್ಲಿ ಟ್ರಂಚ್ ತೆಗಿಯೋಕೆ ಅವಕಾಶ ಇಲ್ಲ.
ಅಲ್ಲಿ ಫೆನ್ಸಿಂಗ್ ಹತ್ರ ತೆಗ್ದಿಲ್ವಾ?
ಇಲ್ಲ, ಅಲ್ಲಿ ತೆಗ್ದಿಲ್ಲ, ತೆಗಿಯೋಕ್ಕಾಗಲ್ಲ ಅಲ್ಲಿ.
ಹಾಂ.
ಅದರಿಂದ ಇಲ್ಲಿ ಹಾಕಿದ್ದೀನಿ.
ಓಕೆ. ಈಗ ಟ್ರೆಂಚ್ ಮಹತ್ವ ಹೇಳಿ ಸರ್. 60 ಅಡಿಯಿಂದ 60 ಅಡಿಗೆ ಒಂದೊಂದು ಟ್ರೆಂಚ್ ಮಾಡ್ಕೊಂಡಿದ್ದೀರಾ, ಅದರ ಮಹತ್ವ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ನಿಮಗೆ ತೋಟ ಹೆಂಗ್ ಅನ್ನಿಸ್ತು ಟ್ರೆಂಚ್ ತೆಗ್ದಾದ್ಮೇಲೆ?
ನೋಡಿ, ಈ ಟ್ರಂಚಲ್ಲಿ ಈಗ ಇದು 3.5 ಅಡಿ ಆಳ ಇದೆ, 2 ಅಡಿ ಅಗಲ ಇದೆ.
ಹಾಂ.
ಈಗ ಎಷ್ಟು ಗೊಬ್ಬರ ಇದೆ ಲೆಕ್ಕ ಹಾಕಿ. 2 ಅಡಿ ಅಗಲ, 3.5 ಅಡಿ ಆಳ, ಎಷ್ಟು ಟನ್ ಗೊಬ್ಬರ ಇರುತ್ತೆ ಲೆಕ್ಕ ಹಾಕ್ಕೊಂಬಿಡಿ. ಏಕ ನಾವು ಇಷ್ಟು ಗೊಬ್ಬರ ಕೊಡೋಕ್ಕಾಗುತ್ತಾ ತಯಾರು ಮಾಡಿ?
ಹ್ಞೂ ಹ್ಞೂ. ಓಕೆ.
ಬಂದವರಾ?
ನೋಡಿ, ಬಿದ್ದ ಗರಿಯ ಪ್ರತಿ ದಿವಸ ಓಡಾಡ್ತಾವೆ, ಇಲ್ಲಿ ಇದು ಟ್ರಂಚಿಗೆ ಹಾಕ್ಬಿಡ್ತೀನಿ.
ಟ್ರೆಂಚ್ಗೆ ಹಾಕ್ಬಿಡ್ತೀರಾ?
ಹಾಂ, ಈ ಪ್ರತಿ ದಿವಸ ತೆಗೆದು ತೆಗೆದು ಹಾಕ್ಬಿಟ್ರೆ ಆಯಿತು.
ಹ್ಞೂ ಹ್ಞೂ ಹ್ಞೂ.
ಏನು ಎಡೆಬಟ್ಟೆ ಇದು ಈಗ
ಯಾಕೆ ನಿಮಗೂ ತೋಟ ಕ್ಲೀನಾಗಿರ್ಬೇಕು ಅಂತನಾ?
ತೋಟ ಎಲ್ಲ ಕ್ಲೀನಾಗಿ ಇಲ್ವರ ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ಉದ್ಯಾನವನ ಇದೆ ಹಂಗೈತೆ ಅಂತ ಅವರೇ ಬಾಯಲ್ಲಿ ನೋಡೋಕೆ ಬಂದವರು ಹೇಳ್ತಾರೆ.
ಹೌದು ಹೌದು ಹೌದು. ಅಲ್ಲ, ತೋಟ ನೋಡೋಕ್ಕೂ ಕ್ಲೀನಾಗಿದೆ, ಇಲ್ಲಿ ಕಸ ಕಡ್ಡಿ ಎಲ್ಲ ಇದೆ.
ಹಾಂ ಹಾಂ, ಎಲ್ಲ ಇದಕ್ಕೆ ಹಾಕ್ತೀನಿ, ಇದು ಗೊಬ್ಬರ ಆಗ್ತಾ ಇರುತ್ತೆ, ಈ ಸಮಸ್ಯೆನೇ ಇರೋದಿಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ
ಈಗ ಅನೇಕ ಜನ ನಮಗೆ ಮಂಡಲದಾವು ಅವು ಇವು ಅಂತಂತಾರೆ.
ಹ್ಞೂ.
ಇದರಲ್ಲಿ ಒಂದು ಇರುವೆ ಇದೆ, ಆ ಇರುವೆ ನಮ್ಮ ಮಂಡಿ ತಕ್ಕ ಹತ್ತುತ್ತವೆ, ಕೆಳಗಡೆಗೆ ಇಳಿದೋಗ್ತವೆ ಅವು.
ಹಾಂ, ಹೌದು. ಹ್ಞೂ
ಇದು ಆ ಇರುವೆಯಿಂದ ಬೇರೆ ಕೆಂಜಿಗ ಇರಲ್ಲ, ಗೊದ್ದ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಅಡಿಕೆ ಗೊನೆ ಕುಯ್ಯುವಾಗ ಸಿಕ್ಕಾಪಟ್ಟೆ ಕೆಂಜಿಗೆ ಇರ್ತವೆ ಅಂತ ಹೇಳ್ತಾರೆ.
ಹ್ಞೂ.
ನಮ್ಮ ತೋಟದಲ್ಲಿ ಯಾವ ಸಮಸ್ಯೆನೂ ಇಲ್ಲ.
ಹೌದು.
ಈ ಮಾವಿನ ಗಿಡದಲ್ಲಿ ಸಾಕಷ್ಟು ಗೂಡು ಕಟ್ಟೋದು, ಈ ಕೆಂಜಿಗೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಆ ಇರುವೆ ಎಷ್ಟು ಸಾವಿರ ಜನ ತಗೊಂಡೋಗಿದಾರೋ ನನಗಂತೂ ಲೆಕ್ಕ ಇಲ್ಲ ಅದು.
ಇರುವೆ ತಗೋ ಹೋಗಿದಾರಾ?
ಹಾಂ, ಇರುವೆ ತಗೊಂಡೋಗಿರ್ತಾರೆ ಅವ್ರ ತೋಟಕ್ಕೆ ಬಿಟ್ಕೊಳಕ್ಕೆ.
ಹೆಂಗೆ ತಗೋ ಹೋಗ್ತಾರೆ ಅದನ್ನ?
ಪ್ಲಾಸ್ಟಿಕ್ ಕವರ್ನಲ್ಲಿ ಮೊಟ್ಟೆ ಮತ್ತು ಆ ಇರುವೆಗಳನ್ನ ತುಂಬ್ಕೊಂಬಿಟ್ಟು ಮೇಲ್ಗಡೆ ಕಟ್ಕೊಂಬಿಟ್ಟು ಸೂಜಿನಲ್ಲಿ ಸಣ್ಣ ರಂಧ್ರ ಮಾಡ್ತಾರೆ, ಅದಕ್ಕೆ ಗಾಳಿ ಹೋಗಂಗೆ, ಅದನ್ನು ತಗೊಂಡೋಗ್ತಾರೆ.
ಹಾಂ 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 ಹಾಂ. ಬದುಕಿರುತ್ತಾ ಇರುವೆ?
ಇರುವೆ ಬದುಕಿರುತ್ತೆ, ತಗೊಂಡೋಗಿ ಅವ್ರ ತೋಟದಲ್ಲಿ ಸೋಗೆ ಹಾಕಿಬಿಟ್ಟು ನೀರು ಹಾಕಿರ್ತಾರಲ್ಲ, ಅದ್ರ ಅಡಿಗೆ ಬಿಟ್ಕೊಂಬಿಟ್ರೆ ಆಯಿತು.
ಹ್ಞೂ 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 ಹ್ಞೂ
ಈಗ ನೋಡಿ ಇಲ್ಲಿ ಹಾಕಿದ್ದೀನಿ, ಇಲ್ಲಿ ಇದಕ್ಕೆ ಇದ್ರ ಇಂಥದಕ್ಕೆ ಬಿಟ್ಕೊಂಬಿಟ್ರೆ ಆಯಿತು.
ಹ್ಞೂ.
ಇದು ನೋಡಿ, ಇದು ಇಷ್ಟು ಗೊಬ್ಬರ ಮಾಡೋಕ್ಕೆ ಎಷ್ಟು ಸರ್ಕಸ್ ಮಾಡ್ಬೇಕಾಯ್ತೆ.
ಅಕಸ್ಮಾತ್ ನಿಮ್ಮ ತೋಟದಲ್ಲಿ ಟ್ರೆಂಚ್ ಮಾಡೋಕ್ಕಾಗಿಲ್ಲ ಅಂದರೂ ಈ ರೀತಿ ಒಂದು ಸಾಲು ಗರಿ ಹಾಕೊಳ್ಳಿ, ಅಲ್ಲಿ ಗೊಬ್ಬರ ಆಗತ್ತೆ.
ಹಾಂ ಹ್ಞೂ ಎಲ್ಲ ಟ್ರಂಚ್ ಮಾಡಲೇಬೇಕು. ಇದು ನನಗೆ ಈ ಕಡೆ ಕೊನೆಯಲ್ಲಿ ಟ್ರಂಚ್ ತೆಗಿಯೋಕ್ಕಾಗಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಇದು ಮಾಡ್ಕೊಂಡಿದ್ದೀನಿ.
ಆಗ್ಲಿಲ್ಲ ಅಂದರೆ
ಹ್ಞೂ
ಅದೇನೆ ಈಗ ಟ್ರೆಂಚ್ ತೆಗಿಯೋಕ್ಕಾಗಲ್ಲ ಅಂದವರು ಈ ರೀತಿ ಒಂದು ಸಾಲು ತೆಂಗಿನ ಮೊಟ್ಟೆ
ಹ್ಞೂ ಅಲ್ಲ, ಮಧ್ಯ ಮಧ್ಯ ಬರಲೇಬೇಕು ಟ್ರಂಚು, ಯಾಕೆಂದರೆ ಅದು ಬೆಡ್ಡು ಇದು ತಯಾರಾಗಬೇಕಲ್ಲ.
ಏನು ಬೆಡ್ಡು?
ಈಗ ನೋಡಿ ಅಲ್ಲಿ ಒಂದು 3 ಅಡಿ ಡೌನ್ ಇದೆ ಅವ್ರ ತೋಟ, ಅಲ್ಲಿಂದ ಇಲ್ಲಿಗಿದೆ.
ಹ್ಞೂ,
ಇದೊಂದು ಹಾಸಿಗೆ ಆದಂಗೆ ಆಗಲಿಲ್ವಾ?
ಆಯಿತು.
ಈಗ ಹೆಚ್ಚಿಗೆ ನೀರು ಕ್ಲೀನಾಗಿ ಬಸ್ತೋಗ್ಬಿಡುತ್ತೆ ಪೂರ್ತಿ ಒಳಗಡೆಗೆ, ಹೆಚ್ಚಿಗೆ ಮಳೆ ನೀರು.
ಹಾಂ ಹಾಂ ಹಾಂ.
ಅದೇ ನೀವು ಪೂರ್ತಿ ಎಲ್ಲ ಈಗ ಸುಭಾಷ್ ಪಾಳೇಕರು ಮೆಥಡ್ ಉಪಯೋಗಿಸಿರು, ಎಲ್ಲ ಉಳುಮೆ ಒಂದೇ ಸರಿ ಬಿಟ್ಬಿಟ್ರು, ಪೂರ್ತಿ ಒಂದೇ ಸರಿ ಭೂಮಿ ಎಲ್ಲ ಲಾಕ್ ಆಗಿಬಿಡ್ತು, ಒಳಗಡೆ ತೇವಾಂಶ ಎಲ್ಲವ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈಗ ನಮ್ಮದು ಅಲ್ಲಲ್ಲೇ ಟ್ರಂಚ್ ಇರೋದ್ರಿಂದವ ನೀರು ಬಿದ್ದ ಜಾಗದಲ್ಲಿ ಹಿಂಗುತ್ತೆ, ಎರೆಹುಳು ಚಟುವಟಿಕೆ ಜಾಸ್ತಿ ಆಗುತ್ತೆ, ಮಣ್ಣು ಕೂಡ ಒಳ್ಳೆ ಉತ್ತಮವಾಗಿ ಪರಿವರ್ತನೆ ಆಗ್ತಾ ಇರುತ್ತೆ.
ಹ್ಞೂ. ಅಲ್ಲ, ಈಗ ಟ್ರೆಂಚ್ ಇಲ್ಲಿಲ್ಲ, ಇಲ್ಲೂ ನೀರು ಬೀಳುತ್ತೆ, ಇಲ್ಲೂ ಹಿಂಗುತ್ತೆ.
ಹ್ಞೂ, ಈ ಎಲ್ಲ ಹಿಂಗುತ್ತೆ.
ಹಾಂ
ಅದೇ ಪೂರ್ತಿ ನೀವು ಏಕ ಬಿಟ್ಬಿಟ್ರೆ ಇದು ಅಲ್ಲಿ ಎರೆಹುಳು ಇದು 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 ಟ್ರಂಚಲ್ಲಿ ಎರೆಹುಳು ಇದ್ದಾವೆ, ಅವು ಸುರಂಗ ಮಾಡ್ತವೆ, ಇರ್ತವೆ.
ಹಾಂ. ಓಕೆ. ಇಲ್ಲೂ ಇರ್ತವೆ ಎರೆಹುಳು.
ಅವು ಹೆಚ್ಚಿಗೆ ಹಾಕೋದಕ್ಕೋಸ್ಕರನೇ ಬೆಡ್ ಸಿಸ್ಟಮ್ ಮಾಡಬೇಕು. ನೀರು ನಿಂತ್ಕೊಂಡ್ರೆ ಅಲ್ಲಿ ಭೂಮಿ ಗಟ್ಟಿ ಆಗುತ್ತೆ, ಎರೆಹುಳು ಬೇರೆ ಕಡೆ ಹೋಗ್ತವೆ.
ಹಾಂ ಹಾಂ
ಇಲ್ಲಿ ಹಂಗಾಗಲ್ಲ, ಇದು ಎಲ್ಲ ಪೂರ್ತಿ ಇಡೀ ತೋಟ ಎಲ್ಲ ಒಂಥರ ಬೆಡ್ ಇದ್ದಂಗೆ ಇರುತ್ತೆ ನೋಡ್ರಿ. ಇಲ್ಲಿ ಒಂದು 3 ಅಡಿ ಆಳ, ಆ ಕಡೆ ಡೌನ್ ಇದೆ.
ಹಾಂ. 3 ಅಡಿ.
ಇಷ್ಟು ಇಷ್ಟು ಈ ಸರ್ಫೇಸು ಒಂದು ಬೆಡ್ ಆದಂಗೆ ಆಯ್ತು.
ಓಕೆ.
ಅದು ಇಡೀ ತೋಟನೇ ಹಂಗೆ ಬಿಟ್ಬಿಟ್ರೆ ಟ್ರೆಂಚ್ ಹೊಡಿದಲ್ಲೇ ಅದು ಗಟ್ಟಿ ಆಗ್ತಾ ಇರುತ್ತೆ.
ಹಾಂ. ಹ್ಞೂ ಹ್ಞೂ.
ಆ ಎರೆಹುಳುಗಳು ಉತ್ಪಾದನೆ ಜಾಸ್ತಿ ಆಗೋದಿಲ್ಲ, ಬೆಳವಣಿಗೆ.
ಓಕೆ.
ಹಾಗಾಗಿ ಅದು ಒಂದು ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. Okay sir, okay.
ಅಲ್ಲ, ನಿಮ್ಮ ತೋಟ ನಿಜವಾಗ್ಲೂ ಉದ್ಯಾನವನ ಥರನೇ ಇದೆ.
ಇದು ಎಲ್ಲ ಇದು ಸರ್ವೇ ಸಾಮಾನ್ಯ ಈ ಥರ ಇದ್ದೇ ಇರುತ್ತೆ.
ಹೌದು.
ಯಾವಾರು ಇವಾಗೆಲ್ಲ ಏಪ್ರಿಲ್ ತಿಂಗಳಲ್ಲಿ ಬಂದು ನೀವು ನೋಡಿರೋ ಇದೇ ವಾತಾವರಣ ಇರುತ್ತೆ.
ಹಾಂ ಸರ್. ಈ ರೀತಿ ಬಿತ್ಕಾಯಿಗಳು ಮಾತ್ರ ತಗೊಳ್ಳೋದಾ ಹೆಂಗೆ?
ಬಿದ್ಕಾಯಿ ಇಲ್ಲ, ವರ್ಷಕ್ಕೆ 3 ಸರಿ ಕೇಳಿಸ್ತೀನಿ.
ಹಾಂ ಹಾಂ ಹಾಂ
ಈಗ ನೋಡಿ, ಈಗ FD account ಅಂತಂತ ಹೇಳಿದೆ ನಿಮಗೆ.
ಹಾಂ ಓಕೆ.
ನೋಡಿ, ಮರ 1 ಲಕ್ಷ ರೂಪಾಯಿ ಕೇಳಿರು.
ಯಾವುದು ಅದು?
ಈ ತೇಗದ ಮರ.
ಹಾಂ ಹಾಂ, ತೇಗ ಏನು ಸರ್ ಅಷ್ಟಪ್ಪ ಇದೆ ಅದು? ಎಷ್ಟು ವರ್ಷದ್ದು ಸರ್ ಇದು?
ಇದು 40 ವರ್ಷದ್ದು.
40 ವರ್ಷದ ಮರ.
ಯೋಚನೆ ಮಾಡಿ, ಇದು ಎಷ್ಟು ಸುತ್ತಳತೆ ಇದೆ ಲೆಕ್ಕ ಹಾಕ್ರಿ ನೀವೇ.
ಓ, ಏನು ಸರ್ ಎಷ್ಟು ಬರ್ಬೋದು ಸರ್ ಇದು?
ಇದು ಇನ್ನು ಎಷ್ಟು ಅಡಿ ಉಳ್ದೈತಿ ಇಲ್ಲಿ? 2 ಅಡಿ ಉಳ್ದಿದ್ಯಾ ನೋಡಿ.
ಹಾಂ, 2 ಅಡಿ ಉಳ್ದೈತೆ.
ಇದು ನಂದು ಕೈ ಸುತ್ತಳತೆ 6 ಅಡಿ ಪ್ಲಸ್ 2 ಅಡಿ,
ಒಂದಡಿ ಉಳಿದಿರ್ಬೋದು, ಒಂದಡಿ ಉಳಿದಿರ್ಬೋದು.
6 2 8 ಅಡಿ, 8 ಅಡಿ ಸುತ್ತಳತೆ ಐತೆ ಇದು.
ಹಾಂ ಹಾಂ, 8 ಅಡಿ.
ಹ್ಞೂ, ಉದ್ದ ಎತ್ತರ ಲೆಕ್ಕ ಹಾಕಿಳಿ, ಎಷ್ಟು ಎತ್ತರ ಇದೆ.
8 ಅಡಿ ಸುತ್ತಳತೆ. ಎತ್ತರ ಏನು ಸರ್ ಎಷ್ಟುದ್ದ ಇದೆ?
ಎತ್ತರ ಕನಿಷ್ಠ ಅಂತಂದ್ರು ಅಲ್ಲಿ ಲೆಕ್ಕ ಹಾಕ್ಕೊಂಬಿಡಿ.
ಹಾಂ,
ಅಲ್ಲಿವರೆಗೂ ಒಂದು 20, ಒಂದು 30 ಅಡಿ ಇಲ್ವರ?
ಇದೆ ಸರ್, ಇದೆ.
ಹ್ಞೂ
ಅಲ್ಲಿ 2 ಕವಲಾಗಿದೆಯಲ್ಲ, ಅಲ್ಲಿವರೆಗೂ ಒಂದು 25 ಅಡಿ ಇದೆಯಾ?
ಹ್ಞೂ ಅಲ್ಲಿವರೆಗೆ ಲೆಕ್ಕ ಹಾಕೇಳಿ ಸಾಕು. ಹ್ಞೂ, 25 ಲೆಕ್ಕ ಹಾಕಿ.
25 ಅಡಿ ಇರುತ್ತೆ ಬಿಡಿ.
Pi r square into H.
ಹಾಂ
ನೀವು ಅದಕ್ಕೆ ಆ ಒಂದು ಸೂತ್ರಕ್ಕೆ ಹಾಕ್ಬಿಟ್ಟು ಇದನ್ನು ಇದು ಮಾಡಿದರೆ ಎತ್ತರ ಒಂದು 25 ಅಡಿ, ಇನ್ನು ಮಿನಿಮಮ್ ಇದು ಒಂದು ಸುತ್ತಳತೆ ಒಂದು 4 ಅಡಿ, 5 ಅಡಿ ಅವರೇಜು ಬುಡದಿಂದ ಮೇಕನವ ಹಾಕ್ಕೊಂಬಿಟ್ಟು ಪೈ ಆರ್ ಸ್ಕ್ವೇರ್ ಸೂತ್ರಕ್ಕೆ ಹಾಕಿದ್ರೆ ಎಷ್ಟು ಘನಡಿ ಗೊತ್ತಾಗ್ಬಿಡುತ್ತೆ.
ಹಾಂ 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 ಓಕೆ. ಹಾಂ ಹಾಂ ಹಾಂ. ಎಷ್ಟು ಕೇಳಿದ್ರು ಸರ್ ಅದು?
1 ಲಕ್ಷ ರೂಪಾಯಿಗೆ.
1 ಲಕ್ಷಕ್ಕೆ ಕೇಳಿದರು.
ಇದು FD account ಇದ್ದಂಗೆ ಲೆಕ್ಕ ಹಾಕೇಳಿ.
ಓಕೆ.
ಈ ಥರ ಅರಣ್ಯ ಗಿಡಗಳು ನಮಗೆ ಮಧ್ಯ ಮಧ್ಯೆ ಸಿಗೋದ್ರಿಂದ ಇದು ಏಕಾಯಿದ್ದು ಎಲ್ಲ ಖಾಲಿ ಮಾಡಿದೆ.
ಹ್ಞೂ
ಯಾಕೆಂದರೆ ಬೆಂಕಿ ಒಂದು ಸರಿ ಬಿದ್ದುಬಿಟ್ಟಿತ್ತು.
ಹ್ಞೂ ಹ್ಞೂ ಓಕೆ.
ಆ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಕಡಿಮೆ ಮಾಡಿದ್ದೀನಿ.
ಹಾಂ ಹಾಂ. ಏನು ಕೊಟ್ಟಿದ್ರಿ ಯಂತ್ರ? ಮರದಿಂದ ಮರಕ್ಕೆ
ಅಂತರ ಏನಿಲ್ಲ, ಒಂದು ಸುಮ್ಮನೆ ಹಾಕಿದ್ದೆ ಗಾಳಿ ಮರೆಗೆ.
ಒಂದು 10 ಅಡಿ.
ನೋಡಿ, ಇಲ್ಲಿ ಒಂದು 9 ಅಡಿ ಇದೆ, ಇಲ್ಲಿ ಒಂದು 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 15 ಅಡಿ ಇದೆ.
ಹೌದು.
ಹಿಂಗೆ ಹಾಕಿದ್ದೀನಿ. ಅಲ್ಲಲ್ಲಿ ಅವಕ್ಕೇನು ಒಂದು ಅಂತರ ಏನಿಲ್ಲ, ಸುಮ್ಮನೆ ಹಾಕಿದ್ದೀನಿ.
ಹ್ಞೂ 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 ಓಕೆ. ಅದು ನಿಮಗೆ ಸಿಕ್ತು FD.
ಯಾಕಂದರೆ 90 ಅಲ್ಲಿ ಒಂದು ಸರಿ ಸಾಕಷ್ಟು ಬಿರುಗಾಳಿ ಬೀಸ್ತು.
ಹ್ಞೂ ಹ್ಞೂ
ಆವಾಗ ಈ ಭಾಗದಲ್ಲಿ ಪಚ್ಚಬಾಳೆ ಹಾಕಿದ್ದೆ, ಎಲ್ಲ ಮುರಿದಾಕ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಹಾಗಾಗಿ ಸುತ್ತ ಮರಗಳನ್ನ ಹಾಕಿದೆ.
ಓಕೆ.
ನೋಡಿ, ಈಗ ನೀವು ಸ್ಪಂಜಿನಲ್ಲಿ ಮೇಲೆ ನಡೆದಂಗೆ ಆಗುತ್ತೆ ನಮ್ಮ ತೋಟದಲ್ಲಿ ಓಡಾಡಿರಿ.
ಹ್ಞೂ ಹೌದು ಸರ್, ಹೌದು.
ವರ್ಷಕ್ಕೊಂದು 3 ಸರಿ ಕಳೆ ಹೊಡೆದು ಬಿಡ್ತೀನಿ ಕಳೆ ಮಿಷಿನಲ್ಲಿ.
ಹ್ಞೂ ಸರ್, ಈಗ ಇವಾಗ ಇರೋರು, ಈಗ ನೀವು ಒಂದು 30 ವರ್ಷದ ಹಿಂದೆನೇ ಈ ಒಂದು ತೋಟನ ರೆಡಿ ಮಾಡಿದ್ರಿ.
ಹ್ಞೂ ಹ್ಞೂ
ಅಂದರೆ ಈ ತೋಟ ಮಾಡಬೇಕು, ಮುಂದೆ ಈ ರೀತಿ ಆಗುತ್ತೆ ನನ್ನ ತೋಟ ಅಂತ ಕನ್ಸ್ಕೊಂಡಿದ್ರಿ, ಅದಾಯಿತು.
ಹ್ಞೂ ಹ್ಞೂ
ಈಗ ಇವತ್ತು ನಾನು ಸುಮ್ಮನೆ ಜಾಗ ತಗೊಳ್ದೆ ಏನು ಮಾಡಿದೆ, 30 ವರ್ಷಕ್ಕೆ ಯಾರು ನಾನು ಇರ್ತೀನೋ ಇರಲ್ವೋ ಅಂತ ಏನೋ ಒಂದು ವಿಶ್ವಾಸ ಇಲ್ಲದೆ ಮಾತಾಡ್ತಾರಲ್ಲ.
ಹ್ಞೂ ಅಲ್ಲ, ಈಗ ನಾವು ಯಾರೇ ಬದುಕಿರೋ ಕೂಡವ ನಾವು ಮುಂದಿನ ಪೀಳಿಗೆಗೆ ಅನುಕೂಲ ಚೆನ್ನಾಗಿರಲಿ ಅಂತಲೇ ಮಾಡೋದು.
ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ನಾವು ಯಾರ್ಯಾರು ಯೋಚನೆ ಮಾಡ್ತಾರೆ ಅವರು ಒಳ್ಳೆ ಉತ್ತಮವಾದ ಒಂದು ನಿಲುವು ತಗೊಂಡು ಮಾಡ್ತಾರೆ ಹೆಜ್ಜೆ ಇಡ್ಬೇಕಾರೆ.
ಹ್ಮ್ ಹ್ಮ್
ಇಲ್ಲ ಅವ್ರ ಆರ್ಕೆ ಅವರು ನನ್ನ ಜೀವನಕ್ಕೆ ಮಾತ್ರ ಅಂತ ಸೀಮಿತ ಅಂತ ಹೋದಾಗ ಅವನ ಕೊನೆಯಲ್ಲಿ ಅವನು ಸೋಲ್ತಾನೆ ಜೀವನದಲ್ಲಿ.
ಹ್ಮ್ ಓಕೆ.
ಅದರಿಂದ ಮುಂದಿನ ಪೀಳಿಗೆಗೋಸ್ಕರ ತಾನೇ ನಾವೆಲ್ಲ ಮಾಡೋದು.
ಯಾರು ಮುಂದಿನ ಪೀಳಿಗೆಗೆ ಐಡಿಯಾ ಮಾಡಿರ್ತಾರೋ, ನನಗಲ್ದೆ ಮುಂದಿನ ಪೀಳಿಗೆಗೆ ನಾನು ಬಿಟ್ಟು ಹೋಗ್ತೀನಿ ಅಂತ ಐಡಿಯಾ ಮಾಡಿರ್ತಾರೋ ಅವರು ಏನೋ ಒಂದು ಸಾಧನೆ ಮಾಡ್ದಂಗೆ.
ಹ್ಞೂ ಹ್ಞೂ ಸಾಧನೆ ಮಾಡ್ದಂಗೆ.
ಇಲ್ಲ ನನಗೆ ಮಾತ್ರ ಸಾಕು, ನಾನೇನೋ ಬೇಡ, ನಾನಿದ್ರೆ ಸಾಕು, ನಾನು ಹೋದ್ಮೇಲೆ ನಾನು ಹೋದ್ಮೇಲೆ ಏನು ಯಾರಿದ್ರೇನು ಅನ್ನೋರು ಸೋತಂಗೆ.
ಹ್ಞೂ ಹ್ಞೂ ಸೋತಂಗೆ ಆಗುತ್ತೆ.
ಹೌದು.
ಅದರಿಂದ ನಾವು ನಮ್ದು ಯಾವುದೇ ಒಂದು ಇದು ಆದರೂ ಅಷ್ಟೇ, ಒಟ್ಟಿನಲ್ಲಿ ಒಬ್ಬ ಮನುಷ್ಯ ಒಂದು 25 ವರ್ಷ ತ್ಯಾಗ ಮಾಡಿದರೆ ಅವನ ಮುಂದಿನ ಪೀಳಿಗೆ ಅದು ಆ ಭೂಮಿ ತಾಯಿ ಕಾಪಾಡ್ತಾಳೆ.
ಹ್ಮ್ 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 25 ವರ್ಷ ಸುಮ್ಮನೆ ತ್ಯಾಗ ಮಾಡಲ್ಲ, ಅವ್ನು ದುಡ್ಡು ತಗೊಂಡೇ ತ್ಯಾಗ ಮಾಡ್ತಾ ಇರ್ತಾನೆ.
ಹಾಂ, ಅಲ್ಲ, ಒಳ್ಳೆ ಒಳ್ಳೆ ನಿಲುವಿನಲ್ಲಿ ಮುಂದಿನ ಎಲ್ಲ ಥರಕ್ಕೂ ಯೋಚನೆ ಮಾಡಿ ಅವನು ವ್ಯವಸಾಯ ಮಾಡಿದ್ದೇ ಆದರೆ ಮುಂದಿನ ಪೀಳಿಗೆ ಸುಲಭ ಆಗುತ್ತೆ, ಅವ್ರು ಸುಲಭ ಜೀವನ ಮಾಡ್ತಾರೆ.
ಹ್ಞೂ ಹೌದು ಹೌದು. ಅಲ್ಲ, ಇದರಿಂದ ಅವನಿಗೆ ಕಮರ್ಷಿಯಲ್ ಆಗು ದುಡ್ಡಿದೆಯಲ್ಲ.
ಹಾಂ, ದುಡ್ಡಿದೆ, ಯಾಕೆಂದರೆ ಇದು ದುಡ್ಡಿನ ಗಿಡ ನೆಟ್ಟೋದಂಗೆ
ಹಾಂ ಹೌದು ಹೌದು.
ಅವನೇನು ಮೊದಲ ಏನು ನೆಟ್ಟಿರಲ್ವಲ್ಲ.
ಹ್ಞೂ
ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಹೋಗ್ತಾ ಹೋದರೆ ದಾರಿಲಿ ನೋಡ್ರಿ, ಈಗ ಈಗ ಇದು ಮೊದಲು ಪೂರ್ತಿ ಹೊಲ ಇತ್ತು, ಇವತ್ತು ಪೂರ್ತಿ ಒಳ್ಳೆ ಉತ್ತಮವಾದ ಒಂದು ತೋಟ ಆಗಿದೆ.
ಹ್ಞೂ ತೋಟ ಮಾಡಿದ್ದೀರಾ?
ಇದಕ್ಕೇನು ನೀರಿನ ನಿರ್ವಹಣೆನೂ ಭಾಳ ಸುಲಭ ಮಾಡಿದ್ದೀನಿ.
ಓಕೆ.
ವರ್ಷಕ್ಕೊಂದ್ಸರಿ ಗೊಬ್ಬರ ತಂದು ಕೊಟ್ಟರಾಯ್ತು ಕೊಂಡ್ಕೊಂಡು, ಅಷ್ಟು ಬಿಟ್ಟರೆ ಇನ್ನೇನು ಅವರು ಸರ್ಕಸ್ ಮಾಡೋಂಗಿಲ್ಲ.
ಹ್ಞೂ ಹ್ಞೂ ಓಕೆ.
ಈಗ ನೋಡಿ, ಈ ಬಾಳೆಗೊನೆ ಕನಿಷ್ಠ ಅಂದ್ರೆ 12 kg ಇದೆ.
ಹಾಂ ಹಾಂ.
ಹಾಂ, ಏನು ಕೊಟ್ಟಿಲ್ಲ, ಬೀಳ್ತಾ ಇರ್ತವೆ.
ಅಲ್ಲೊಂದು ಕಾಯಿ ಬೀಳ್ತು. ಹಾಂ ಹಾಂ. ತಲೆ ಮೇಲೆ ಬಿದ್ದೋಗ್ಬಿಟ್ಟತ್ತು ಆಮೇಲೆ.
ಹಾಂ, ಇಲ್ಲ
ಹಾಂ
ನೋಡಿ, ಈ ಗೊನೆ ನೋಡಿ, ಇವತ್ತು ಇವಕ್ಕೇನೇನು ಕೊಟ್ಟಿಲ್ಲ ನಾನು ಲೆಕ್ಕ ಕೇಳಿ.
ಹೌದು.
ಹಾಂ, ಇದಕ್ಕೇನ ಬೇಕಾ ಇಳುವರಿ?
ಹಾಂ ಹಾಂ. ಈಗ ಏನು ಸರ್, ಬರೀ ನಿಮ್ಮ ತೋಟದಲ್ಲಿ ಬಾಳೆ ಇದೆ, ತೆಂಗಿದೆ, ಅಡಿಕೆ ಇದೆ, ಅದಾದ ನಂತರ ಬೇರೆ ಗಿಡಗಳಿಲ್ವಾ?
ಹಣ್ಣಿನ ಗಿಡಗಳು ಇದ್ದಾವೆ.
ಯಾವ್ಯಾವ ಗಿಡಗಳು?
ಈಗ ಈಗ ಎಲೆ ಹಂಬು ನೋಡಿರಿ, ಮೆಣಸು ನೋಡಿರಿ, ಇನ್ನು ಅಲ್ಲಲ್ಲೇ ಹಲಸಿದೆ.
ಸೀಬೆ ಇಲ್ಲ? ಹಾಂ ಹೌದು. ಹ್ಞೂ ಹ್ಞೂ
ಇದು 11 ವೆರೈಟಿ ಇದೆ, 11 ಕೂಡ ಒಂದೊಂದು ಜಾತಿವು.
ಹ್ಞೂ
ಇನ್ನು ಒಟ್ಟಿನ ತಿನ್ನೋಕ್ಕೆ ನಮಗೆ ಇನ್ನು ಸಪೋಟ ಇದೆ,
ಹ್ಞೂ ಹ್ಞೂ
ಲಕ್ಷ್ಮಣ ಫಲ ಇದೆ, ವಾಟ್ರ್ ಆಪಲ್ ಇದೆ, ಬಟರ್ ಫ್ರೂಟ್ ಇದೆ.
ಓಕೆ. ಹಾಂ ಹಾಂ. ಓಕೆ ಸರ್, ಒಂದು ತೋಟ ಒಂದು ಡೆವಲಪ್ ಆಗಿಬಿಟ್ರೆ ನಮಗೆ ಸಾವಯವ ತ್ಯಾಜ್ಯಕ್ಕೆ ಏನು ಕೊರತೆ ಇಲ್ಲ ಸರ್. ಹಾಂ, ತೋಟ ಒಂದು ಡೆವಲಪ್ ಆಗಿಬಿಟ್ರೆ ಸಾವಯವ ತ್ಯಾಜ್ಯಕ್ಕೆ ನಮಗೇನು ಕಡಿಮೆ ಇಲ್ಲ.
ತೋಟ. ಹಾಂ,
ಇಲ್ಲಿ ನೋಡಿ.
ಅಲ್ಲಿ ಸಾಕಷ್ಟು ಇದೆ. ನೀವು ಉಳುಮೆ ಬಿಟ್ಟರೆ ಈಗ ನೋಡಿ, ಈಗ ಅವರು ಎಲ್ಲ ಪ್ರತಿಯೊಬ್ಬರು ಹೇಳೋದು ಹಿಂಗೆ ಹೋಗೋಣ, ಪ್ರತಿಯೊಬ್ಬರು
ಹಾಂ ಹಾಂ
ನಾವು ಈ ಸಿಕ್ಕಾಪಟ್ಟೆ ಕಾಂಗ್ರೆಸ್ ಗಿಡ ಬರುತ್ತೆ ಅಂತಾರೆ.
ಹ್ಞೂ ಹ್ಞೂ
ನಾನು ಬಿಟ್ಟ ವರ್ಷ ಸಾಕಷ್ಟು ಕಾಂಗ್ರೆಸ್ ಗಿಡ ಬಂತು.
ಹ್ಞೂ
ಅದು ಈಗ ನೋಡಿ ಎಲ್ಲೂ ಇಲ್ಲ ಕಾಂಗ್ರೆಸ್ ಗಿಡ ನಮ್ಮ ತೋಟದಲ್ಲಿ.
ಹೌದು
ಅದು ಉಳುಮೆ ಬಿಟ್ಬಿಟ್ರೆ 3 ವರ್ಷಕ್ಕೆ ಒಂದೂ ಇರಲ್ಲ, ಎಲ್ಲ ಹೊರಟೋಗುತ್ತೆ.
ಹೌದು ಹೌದು. ಮತ್ತೆ ಇದು ತೋಟದ ಮಧ್ಯ ನೀವು ಟೀಕ್ ಹಾಕೊಂಡಿದ್ದೀರಾ?
ಹಾಂ, ಅಲ್ಲಲ್ಲೇ ಇದೆ.
ಹಾಂ
ಇವನ್ನೆಲ್ಲ ಒಂದು 20 ಅಡಿಗೆ ಕಟ್ ಮಾಡಿಬಿಟ್ಟಿದ್ದೀನಿ ಮೇಲ್ಗಡೆ ಟಾಪು.
ಹಾಂ
ಇವಕ್ಕೆ ಮೆಣಸು ಹಾಕ್ತಾಯಿದ್ದೀನಿ.
ಓಕೆ.
ಹಂಗೆ ಹಂಗೆ ಬರಂಬರ್ರಿ ಅಲಾಸಿ ಇಲಾಸಿ ಇಲ್ಲ ಅಲಾಸಿ ಹಂಗೆ ಬಂದರೂ ನಡೆಯುತ್ತೆ.
ಹಾಂ ಹಾಂ ನೀವು ಹೆಂಗೆ ಕರ್ಕೋಗ್ತೀರಾ ಹಂಗೆ.
ಹ್ಞೂ ನೋಡಿ, ಇವು ಮಧ್ಯದಲ್ಲಿ ಹೆಚ್ಚಿಗೆ ಉದ್ದ ಬೆಳೆಯೋದು ಬೇಡ ಅಂತಂದು 20 ಅಡಿಗೆ ಟಾಪ್ ಕಟ್ ಮಾಡಿದ್ದೀನಿ.
ಹಾಂ
ಇದಕ್ಕೆ ಮೆಣಸು ಹಾಕ್ತಾಯಿದ್ದೀನಿ. ಈ ಥರ ಮರಗಳಿಗೆ ಮೆಣಸು ಹಾಕ್ಯಂಡ್ರೆ ಭಾರಿ ಒಳ್ಳೆಯದು.
ಹಾಂ, ಹಾಕಿದ್ದೀರಲ್ವ?
ತೆಂಗು ಅಡಿಕೆಗೆ ಮೆಣಸು ಹಾಕಿದ್ರೆ ಇಳುವರಿ ಕಡಿಮೆ ಆಗುತ್ತೆ.
ಹ್ಞೂ. ನೀವು ಅಡಿಕೆಗೆ ಹಾಕಿಲ್ಲ?
ಅಡಿಕೆಗೆ ಹಾಕಿಲ್ಲ, ಅಡಿಕೆಗೆ ಹಾಕಿದ್ರೆ ಒಂದು 10-12 ವರ್ಷ ಇರುತ್ತೆ, ಆಮೇಲೆ ಅಡಿಕೆ ಮರ ಕೂಡ ಹೊರಟೋಗುತ್ತೆ.
ಹ್ಞೂ. ಈ ಮೆಣಸು ತಾನೇ ಇದು?
ಮೆಣಸು ಅದು ಮೆಣಸಿನ್ಕಾಯಿ ಇದೆ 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 ನೋಡಿರಿ, ಕಾಯಿ ಇದೆ ಅಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ. ಹಾಂ, ಇದೆಯಲ್ಲ. ಎಷ್ಟು ವರ್ಷದ್ದು ಸರ್ ಇದು?
ಇದು 2 ವರ್ಷದ್ದು ಇದು.
2 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಾರೆ, ಈಗ ಸ್ಟಾರ್ಟ್ ಆಗಿದೆ.
ಹ್ಞೂ, ಸ್ಟಾರ್ಟ್ ಆಗುತ್ತೆ. ಹ್ಞೂ ಹ್ಞೂ, ಸ್ಟಾರ್ಟ್ ಆಗಿದೆ.
ಹ್ಞೂ ಹ್ಞೂ. ಓಕೆ. ಅಂದರೆ ಈಗ ಎರಡನೇ ವರ್ಷ ಮೊದಲನೇ ಈಲ್ಡ್ ಏನಿದೆ ಅದು ಕಡಿಮೆ ಪ್ರಮಾಣದಲ್ಲೇ ಇರುತ್ತಲ್ವ?
ಹ್ಞೂ, ಮೊದಲು ಒಂದು ಬಳ್ಳಿ ಬಲವಾದಂಗೆ ಬಲವಾದಂಗೆ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗ್ತಾ ಹೋಗುತ್ತೆ.
ನೋಡಿರಿ, ಇದು ಲವಂಗ ಗಿಡ, ಇದು ಲವಂಗ ಗಿಡ, ಇದು ಈಗ ಹಾಕಿದ್ದೀನಿ ಲವಂಗ.
ಈಗ ನಮ್ಗೆ ಹಾಂ ಹಾಂ ಓಕೆ ಓಕೆ ಓಕೆ. ಹಾಂ ಹಾಂ
ಅದಕ್ಕೆ ಒಂದು ಹುಳ ಬರುತ್ತೆ, ಅದಕ್ಕೆ ಹುಳಿ ಮಜ್ಜಿಗೆ ಹಾಕಿದ್ರೆ ಬರೋದಿಲ್ಲ.
ಓಕೆ.
ನಿನ್ನೆ ಹುಳಿ ಮಜ್ಜಿಗೆ ಎಲ್ಲಕ್ಕೂ ಹಾಕಿದ್ದೀನಿ.
ಹಾಂ ಹಾಂ ಹಾಂ. ಅಲ್ಲ ಸರ್, ಈಗ ಇದು ಒಂದು ಬಂದಿದೆ ಅಲ್ವಾ ನಮಗೆ?
ಇಲ್ಲಿ ಇಲ್ಲಿ ಬಂದು ಇಲ್ಲಿ ಇಲ್ಲಿ ಬನ್ನಿ ತೋರಿಸ್ತೀನಿ. ಗಿಡ ಬಳ್ಳಿ ಬಲವಾದಂಗೆ ಆದಾಗ ಇಳುವರಿ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ. ಅದು 2 ವರ್ಷದ್ದಾ?
ನೋಡಿ, ಇದು ಅದು ಅವಾಗ ನೆಟ್ಟಿದ್ದೆ. ಇದು ಮಣ್ಣು ಚೆನ್ನಾಗಿ, ನೀರು ಗೊಬ್ಬರ ಎಲ್ಲ ಚೆನ್ನಾಗಿ ಸಿಗೋದ್ರಿಂದ ಜಾಸ್ತಿ ಬಿಟ್ಟಿದೆ ಇದು.
ಎರಡನೇ ವರ್ಷದ ತಾನೇ ಇದಾವೆ ನೋಡಿ, ಇದು ಸಖತ್ತಾಗಿದೆ
2ನೇ ವರ್ಷದ್ದು ಇದು. ಹ್ಞೂ
ನೋಡಿ, ನಾವು ಇಲ್ಲೇ ನೋಡ್ಬೋದು ಚೇಂಜಸ್ಸು.
ಹಾಂ, ಈಗ ಭೂಮಿ ಒಂದು ಕಡೆ ಇದ್ದಂಗೆ ಭೂಮಿ ಇನ್ನೊಂದು ಕಡೆ ಇರೋದಿಲ್ಲ.
ಹಾಂ, ಮತ್ತೆ ನಾನು ತೋಟ ಹಿಂಗೆ ಮಾಡಿದ್ದೀನಿ, ನಿನ್ನ ತೋಟದಲ್ಲಿ ಯಾಕೆ ಹಂಗೆ ಬಂತು ಅಂತ ನಾನು ಕೇಳಂಗೂ ಇಲ್ಲ, ಅವನು ನಾನು ಕೇಳಂಗಿಲ್ಲ.
ಹಾಂ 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 ಹಾಂ, ಕೇಳಂಗಿಲ್ಲ. ಹಾಂ,
ಯಾಕೆ ನೀನು ಮಾಡಿದ್ದೆ ನಾನು ಮಾಡಿದ್ದೀನಿ, ನನ್ನ ತೋಟದಲ್ಲಿ ಬರಲಿಲ್ಲ ನಿನ್ನ ತೋಟದಲ್ಲಿ ಬಂದೈತೆ,
ಆದರೆ ಮಣ್ಣು ಒಂದೊಂದು ಅರ್ಧ ಅರ್ಧ ಅಡಿಗೂ ಬದಲಾಗುತ್ತೆ.
ಬದಲಾಗುತ್ತೆ.
ಯಾಕೆಂದರೆ ಜೀವಾಣುಗಳು ಸೂಕ್ಷ್ಮಾಣುಗಳು ಚಟುವಟಿಕೆ ಎಲ್ಲಿ ಚೆನ್ನಾಗಿರುತ್ತೆ.
ಅಪ್ಪ ನೀನು ಕೇಳಬೇಡ ಕಣಪ್ಪ, ಅಲ್ಲೇ ಹಾಕಿದ್ದೀನಿ 2 ಗಿಡಗಳನ್ನ, 2 ಗಿಡದಲ್ಲಿ ಯಾಕೆ ಒಂದು ಚೆನ್ನಾಗಿ ಬಂದೈತೆ ಒಂದು ಚೆನ್ನಾಗಿ ಬಂದಿಲ್ಲ ಅಂತ ನೀನೇ ಅರ್ಥ ಮಾಡ್ಕೊ, ಹೇಳ್ಬಿಟ್ರೆ ಸಾಕು.
ಹಾಂ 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 ಹಾಂ. ನೋಡಿರಿ, ಇದು ಒಂದೇ ಸರಿ ನೆಟ್ಟಿದ್ದು.
ಹ್ಞೂ
ಇದು ಚೆನ್ನಾಗಿ ಕೆಳಗಡೆಯಲ್ಲಿ ಮಣ್ಣು ಎಲ್ಲ ಚೆನ್ನಾಗಿದೆ, ಅದಕ್ಕೆ ಅದರಿಂದ ಚೆನ್ನಾಗಿ ಇಳುವರಿ ಬರ್ತಾಯಿದೆ.
ಹೌದು. ಇದಕ್ಕದ್ರ ವಾತಾವರಣ ಮತ್ತೆ ಅದ್ರ ಬೀಜ ಹೆಂಗಿತ್ತು, ಅದು ಗಿಡ ಹೆಂಗಿತ್ತು, ಹ್ಞೂ
ಹ್ಞೂ, ಅಲ್ಲ, ಬಳ್ಳಿ ಎಲ್ಲ ಒಂದೇ, ಬಳ್ಳಿ ಒಂದೇ. ಇಲ್ಲಿ ಮಣ್ಣಿನ ಒಂದು ಗುಣಲಕ್ಷಣದ ಮೇಲೆ ಹೊರಟೋಗುತ್ತೆ.
ಹೊಂಟೋಗುತ್ತೆ. 2 ವರ್ಷಕ್ಕೆ ಇಷ್ಟು ಬಂದರೆ ಸಾಕಲ್ಲ ಸರ್, ಇನ್ನೂ ಜೋರಾಗೇ ಬರುತ್ತೆ.
ಹ್ಞೂ, ಸಾಕು, ಮುಂದೆ ವರ್ಷಕ್ಕೆ ಇನ್ನೂ ಜೋರ ಬರುತ್ತೆ. ಒಟ್ನಲ್ಲಿ ಬಳ್ಳಿ ಬಲವಾದಂಗೆ ಬಲವಾದಂಗೆ ಜಾಸ್ತಿ ಆಗ್ತಾ ಇರುತ್ತೆ.
ಹಾಂ, ಮತ್ತೆ ಇದು ಎಲ್ಲ ಮರದ ಮೇಲೆ ಒಬ್ಬಿಸ್ಬೋದು ಅಲ್ವಾ ಮೆಣಸು?
ಓ, ಅಲ್ಲಿ ನೋಡಿ, ಅಲ್ಲಿ ಮಾವಿನ ಗಿಡಕ್ಕೂ ಹಾಕಿದ್ದೀನಿ.
ಹಾಂ
ಇದು ಇದು ಇಲ್ಲಿ ಒಟ್ನಲ್ಲಿ ಸಾಕಷ್ಟು ಇವು ತೇಗ ಇಂಥ ಮರಗಳಿಗೆ ಹಾಕಿದ್ರೆ ಭಾರಿ ಒಳ್ಳೆಯದು.
ಹೌದು,
ನಮ್ಮ ಅಡಿಕೆ ಗಿಡ, ತೆಂಗಿನ ಗಿಡ ಇವಕ್ಕೆಲ್ಲ ಹಾಕಿದ್ರೆ ಒಂದು ಸ್ವಲ್ಪ ಇಳುವರಿ ಕಡಿಮೆ ಆಗುತ್ತೆ.
ಇಳುವರಿ ಕಡಿಮೆ ಆಗುತ್ತೆ ಅಂತೀರಾ?
ನೋಡಿ, ಇದು ಸಪೋಟ, ಇದು ಇದು ಕ್ರಿಕೆಟ್ ಬಾಲ್ ಅಂತವ ಇದು.
ಹಾಂ ಹಾಂ ಆದರೂ ಸರ್ ಸಪೋಟಕ್ಕೆ ಮಾರ್ಕೆಟಲ್ಲಿ ಬೆಲೆ ಇದೆಯಾ?
ಇದು ಇದೆ, ಮಾರ್ಕೆಟ್ ಬೆಲೆ ಇದೆ.
ಹಾಂ,
ಆದರೆ ಇದಕ್ಕೆ ನೀರು ಇಲ್ಲಿ ಜಾಸ್ತಿ ಸಿಗೋದ್ರಿಂದ ನೋಡಿರಿ ಇಳುವರಿ ಕಡಿಮೆ ಇದೆ, ಇಳುವರಿ ಕಡಿಮೆ ಇದೆ.
ಇಳುವರಿ ಕಡಿಮೆ ಇದೆ. ಹೌದು.
ಅದೇ ಇಲ್ಲೊಂದು ಇಲ್ಲೇ ಬಾವಿ ಪಕ್ಕದಲ್ಲಿದೆ, ಅದು ಸಾಕಷ್ಟು ನೀರು ಕಡಿಮೆ ಕೊಡೋದ್ರಿಂದ ಅದು ಒಳ್ಳೆ ಇಳುವರಿ ಇದೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಹೆಚ್ಚಿಗೆ ಹೆಚ್ಚಿಗೆ ಶೀತ ಬೇಕಿಲ್ಲ ಇದಕ್ಕೆ.
ಮತ್ತು ನೀವು ಅಲ್ಲಲ್ಲಿ ಈ ರೀತಿ ಒಂದು ಸೆಟಪ್ ಮಾಡ್ಕೊಂಡಿದ್ದೀರಲ್ಲ ನೀರು ಕೊಡೋಕ್ಕೆ?
ಎಲ್ಲೆಲ್ಲಿ ಬಾಳೆ ತಡೆದು ಮತ್ತು ದೂರ ಇರುತ್ತವ ಒಂದೊಂದು ತಾವು ನೀರು ಬೀಳ್ತಾ ಇಲ್ಲ, ಈ ಥರ ಅಲ್ಲಲ್ಲೇ ಫಿಕ್ಸ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ. ಓಕೆ, ಚೆನ್ನಾಗಿದೆ ಸರ್ ಇದು. ಓಕೆ.
ನೋಡಿರಿ, ಇದು ಸೀತಾಫಲ ಇದು, ಇನ್ನು ರಾಮಫಲ ಇದೆ.
ಹ್ಞೂ. ಓಕೆ.
ಒಂದು ಪ್ರತಿಯೊಂದು ಸೀಸನಲ್ಲೂ ಈಗ ಸಪೋಟ ಇದೆ, ಸಪೋಟ ತಿನ್ಕೊಂತಿದ್ದಾವೆ.
ಹ್ಞೂ ಹ್ಞೂ. ಸರ್ ಇದು ಬಾಳೆ ಚೆನ್ನಾಗಿ ಬಂದಿದೆ.
ಹಾಂ,
ನೆರಳಾದರೆ ಬಾಳೆ ಬರುತ್ತಾ ಸರ್?
ಹ್ಞೂ ಬರುತ್ತೆ ನೋಡಿ, ಈಗ ಇದೆಯಲ್ಲ, ಬಂದಿದೆಯಲ್ಲ.
ಅದೇನೆ ಅದಕ್ಕೆ ನಾನು ಕೇಳ್ತಾ ಇರೋದು. ಅಲ್ಲಿ ಗೊನೆ ಇದೆ, ಸುಮಾರು ಗುಂಪು ಗುಂಪಾಗೇ ಇದೆ.
ಹ್ಞೂ ಹಾಂ, ಇದಕ್ಕಿನ್ನ ಬೇಕಾ?
ಎರಡು ಗುಂಪು ಸೇರಿ ಇನ್ನೂ ದೊಡ್ಡ ಗುಂಪಾಗಿದೆ.
ಹ್ಞೂ ಹ್ಞೂ,
ಚೆನ್ನಾಗಿ ಬರುತ್ತೆ ಅಂತ ಅಂತೀರಾ?
ಓ ಧಾರಾಳವಾಗಿ ಬರುತ್ತೆ.
ಓಕೆ. ಅಡಿಕೆ ತೋಟದಲ್ಲಿ ಮತ್ತೆ ಬಾಳೆ ಏನು ಅಡಿಕೆ ತೋಟದಲ್ಲಿ ತೆಂಗಿನ ತೋಟದಲ್ಲಿ ಬಾಳೆ ಬರುತ್ತೆ ಚೆನ್ನಾಗಿ ಬೆಳೆದಾದ್ಮೇಲೂ.
ಓ ಬರುತ್ತೆ, ಏನೂ ಆಗೋದಿಲ್ಲ. ಈಗ ನೋಡಿ ಇಲ್ಲಿ ನಮ್ಮ ತೋಟದಲ್ಲಿ ಇದೆಯಲ್ಲ, ಗೊನೆ ಕಡಿಮೆ ಇದಾವ.
ಹಾಂ ಹಾಂ. ಇದ್ಯಾವ ಬಾಳೆ ಸರ್ ಇದು?
ಹಾಂ, ಇದು ಬನ್ನಿ, ನೇಂದ್ರ ಬಾಳೆ ಅಲ್ಲ ಇದು, ಇದು ಸಾಂಬಾರು ಬಾಳೆ ಅಂತೀವಿ.
ನೇಂದ್ರ ಬಾಳೆನಾ? ಹಾಂ, ಸಾಂಬಾರು ಬಾಳೆ.
ಹ್ಞೂ, ಅಲ್ಲಿ ಗೊನೆ ಚೆನ್ನಾಗಿದೆ ಅಲ್ಲಿ.
ಹಾಂ, ಓಕೆ. ಎಷ್ಟು ವೆರೈಟಿ ಬಾಳೆ ಇದೆ ಇಲ್ಲಿ?
ಇಲ್ಲಿ ಪುಟ್ಟಬಾಳೆ ಜಾಸ್ತಿ ಇದೆ, ಅದನ್ನು ಏಲಕ್ಕಿ ಬಾಳೆ ಅಂತೀವಿ, ಪುಟ್ಟಬಾಳೆ ಅಂತೀವಿ.
ಏಲಕ್ಕಿ ಬಾಳೆ. ಹಾಂ, ಹೌದು.
ಮತ್ತು ಇದು ಸಾಂಬಾರು ಬಾಳೆ ಅಂತೀವಿ.
ಹಾಂ ಹಾಂ
ಮತ್ತು ಇನ್ನು ಬೂದ್ ಬಾಳೆ ಅಂತ ಇದೆ, ಅದನ್ನು ಮಲೆನಾಡಲ್ಲಿ ಜಾಸ್ತಿ ಬೆಳೀತಾರೆ, ಅದು ಇದೆ. ಚಂದ್ರಬಾಳೆ ಇನ್ನೂ ಗೊನೆ ಬಂದಿಲ್ಲ.
ಹಾಂ ಹಾಂ.
ಇಲ್ಲೇ ಇಲ್ಲೇ ಬನ್ನಿ, ಹಿಂಗೆ ಹೋಗೋಣ.
ಓಕೆ.
ಇದು ನೋಡಿ ನೋನಿ ಗಿಡ ಇದು,
ಹ್ಞೂ, ನೋಡಿ. ಓಕೆ.
ಇದು ರಕ್ತಚಂದನ.
ಹಾಂ ಸರ್.
ಈ ಏನು ಗ್ರಾಮ ದೇವತೆ ಇದರಲ್ಲಿ ಗಂಧ ತೇದಂಗೆ ತೇಯ್ತಾರೆ, ಕೆಂಪು ಬರುತ್ತೆ.
ಹ್ಞೂ ಹ್ಞೂ.
ಇದು ಲಕ್ಷ್ಮಣ ಫಲ ಇದು.
ಓಕೆ.
ಇದು ಇದು ವಾಟರ್ ಆಪಲ್ ಇದು.
ಹಾಂ ಸರ್.
ಇದು ಹಾಂ ಶುರುವಾಗುತ್ತೆ, ಇನ್ನು ಮುಂದಿನ ತಿಂಗಳು ಬರುತ್ತೆ ಹೂವು.
ವಾಟರ್ ಆಪಲ್ ಈಲ್ಡ್ ಸ್ಟಾರ್ಟ್ ಆಗಿತ್ತಾ?
ಇದು ನೋಡ್ರಿ, ಇದು ಮೋಸಂಬೆ ಇದು.
ಹ್ಞೂ ಹ್ಞೂ.
ಇದೊಂದು ಗಿಡನೇ 280 ಕಾಯಿ ಬಿಟ್ಟಿತ್ತು ಇದು.
ಓಹೋ ಓ, ಈಗಲೂ ಇದೆಯಲ್ಲ ಸ್ವಲ್ಪ ಕಾಯಿಗಳು.
ಹ್ಞೂ ಹ್ಞೂ ಹಾಂ,
ಇದು ಯಾವ ಸೀಸನಲ್ಲಿ ಬಿಡುತ್ತಿದು?
ಅದೇ ಇದು
ನಮ್ಮ ಚಳಿಗಾಲದಲ್ಲೇ ತಾನೇ ಬರೋದು ಇದು?
ಇಲ್ಲ, ಬೇಸಿಗೆ ಬರುತ್ತೆ ಇದು.
ಹೌದಾ?
ಹ್ಞೂ,
ನಮ್ಮ ಚಳಿಗಾಲಕ್ಕಲ್ವಾ ಕಿತ್ಳೆಹಣ್ಣು ಮೋಸಂಬಿ ಎಲ್ಲ ಬರೋದು?
ಅದರಲ್ಲಿ ಚಳಿಗಾಲದಲ್ಲಿ ಕಿತ್ತಳೆಣ್ಣೆ ಬರುತ್ತೆ.
ಹಾಂ.
ಇದು ಮೋಸಂಬೆ ಬೇಗ ಮುಗಿದೋಗಿರುತ್ತೆ.
ಓಕೆ.
ಇದು ಉಪ್ಪಿನಕಾಯಿಗೆ ಅಮಟೆಕಾಯಿ ಅಂತ.
ಹಾಂ ಸರ್, ಅಮಟೆಕಾಯಿ.
ಅಮಟೆಕಾಯಿ ನೋಡಿ, ಕೀಳದೆ ಬಿಟ್ಟಿರೋವು ಇಷ್ಟು ಅಮಟೆಕಾಯಿ ಇಷ್ಟು ದಪ್ಪ ಆಗಿದ್ದಾವೆ.
ಇದೇನಿದು ತಿನ್ಬೋದಾ?
ಇಲ್ಲ ಇಲ್ಲ, ಇದು ಬರಲ್ಲ ಇದು.
ಹಾಂ,
ಇದು ಇದೇನು ಕೊನೆ ನೆಟ್ಟರೆ ಸಾಕು ಬಂದ್ಬಿಡುತ್ತೆ ಇದು, ಬೀಜಕ್ಕೆ ಬರಲ್ಲ.
ಅಲ್ಲ ಅಲ್ಲ, ತಿನ್ಬೋದಾ ಅಂತ.
ಇಲ್ಲ, ಇದು ತಿನ್ನಕ್ಕೆ ಬರಲ್ಲ ಅದು.
ಸ್ವೀಟು ಅಮಟೆಕಾಯಿ ಅಂತಲೂ ಇರುತ್ತೆ ಒಂದು.
ಏನು ಅದೇನು ಅದಿಲ್ಲ ನಂತರ. ಇದು ಸರ್ವ ಸಾಂಬಾರು ಅಂತವ.
ಹಾಂ ಹಾಂ
ಇದರ ನೋಡಿ, ಇದು ಒಂದು 4 ಎಲೆ ಕಟ್ ಮಾಡಿ ಟೀ ಕಾಸ್ದಂಗೆ ಕಾಸಿದ್ರೆ ಇದು ಗ್ರೀನ್ ಟೀ ಟೈಪ್ ಆಗುತ್ತೆ ಇದು ಇದರಲ್ಲಿ.
ಹಾಂ, ಹೌದು, ಆಲ್ ಸ್ಪೈಸಸ್ ಅಲ್ಲ ಇದು?
ಹ್ಞೂ ಹ್ಞೂ.
ಹಾಂ ಹಾಂ, ಓಕೆ.
ಇದು ದಾಳಿಂಬ್ರೆ ಇದು.
ಹಾಂ ಹಾಂ,
ಈ ಥರ ಎಲ್ಲ ಅಲ್ಲಲ್ಲೇ ನಮಗೆ ಬೇಕಾದ ಹಣ್ಣಿನ ಗಿಡಗಳು ಬೇಕಾದವು ಹಾಕ್ಕೊಂಡಿದ್ದೀವಿ ನೋಡಿ.
ಹ್ಞೂ ಹ್ಞೂ,
ಇಲ್ಲಿ ಅಡಿಕೆ 9 ಅಡಿಗೆ ಹಾಕಿದ್ದೀನಿ.
ಓಕೆ.
ಇಲ್ಲಿ ಒಳ್ಳೆ ಬರೇ ಅಡಿಕೆ ಇರೋದ್ರಿಂದ ಅಲ್ಲಿಗೆನ ಇಲ್ಲಿ ಇಳುವರಿ ಜಾಸ್ತಿ ಬರುತ್ತೆ.
ಹ್ಞೂ, ಹಾಂ ಸರ್.
ಯಾವ ಬೆಳೆನೂ ಅಷ್ಟೊಂದು ಪೈಪೋಟಿ ಇಲ್ಲ ನೋಡಿರಿ.
ಹಾಂ ಹಾಂ,
ಅದರಿಂದ ಇನ್ನೂ ಇದರಲ್ಲಿ ಕನಿಷ್ಠ ಅಂತಂದ್ರೆ ಇದರಲ್ಲೇ 1 ಟನ್ನು ಈಗ ಅಡಿಕೆ ಇದೆ.
ಓಕೆ.